ವೀಕ್ಷಕರೇ ನಮಸ್ಕಾರ, pallavi payana ಚಾನೆಲ್ಗೆ ಸ್ವಾಗತ. karnataka ದ ಹೆಮ್ಮೆಯ ಸಾರಿಗೆ ಉದ್ಯಮದಲ್ಲಿ ಹಳದಿ ಮತ್ತು ಬಿಳಿ ಬಸ್ಸುಗಳು ಎಂದರೆ ತಕ್ಷಣ ನೆನಪಿಗೆ ಬರುವುದೇ ಒಂದೇ ಹೆಸರು, ಅದುವೇ SRS travels. ಒಂದು ಕಾಲದಲ್ಲಿ 5,000ಕ್ಕೂ ಹೆಚ್ಚು ವಾಹನಗಳ ಬೃಹತ್ ಸಂಸ್ಥೆ, ದೇಶದ ಅತಿದೊಡ್ಡ ಖಾಸಗಿ ಸಾರಿಗೆ ಸಾಮ್ರಾಜ್ಯವನ್ನು ಕಟ್ಟಿದ ಈ ಕಂಪನಿ ಹುಟ್ಟಿದ್ದು ಹೇಗೆ? ಇದರ ಮಾಲೀಕರು ಯಾರು? ಅಷ್ಟು ಶ್ರೀಮಂತವಾಗಿದ್ದ ಕಂಪನಿ ಪತನದ ಹಾದಿ ಹಿಡಿಯಲು ಕಾರಣವೇನು? ಸಂಪೂರ್ಣ ಕಥೆಯನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆವರೆಗೆ ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, SRS ಗ್ರೂಪಿನ ಸಾರಿಗೆ ಕತೆ ಶುರುವಾಗಿದ್ದು 1977ರಲ್ಲಿ. ಅದರ ಮಾಲೀಕರು ಕುಟುಂಬವು 1961ರಲ್ಲಿ ಬೆಂಗಳೂರು ಮತ್ತು ಕುಣಿಗಲ್ ನಡುವೆ ಸ್ಟೇಜ್ ಕ್ಯಾರಿಯೇಜ್ ಬಸ್ಗಳನ್ನು ನಡೆಸಿತು. ಈ ಸಾಮ್ರಾಜ್ಯದ ಅಧಿಪತಿ kt Rajashekar. KTR ಎಂದೇ ಜನಪ್ರಿಯರಾಗಿದ್ದ ಇವರು ಒಂದು ಸಣ್ಣ ಬಸ್ಸಿನೊಂದಿಗೆ ತಮ್ಮ ಪ್ರಯಾಣವನ್ನು ಆರಂಭಿಸಿದರು. 1976ರಲ್ಲಿ ಸರ್ಕಾರವು ಸಾರಿಗೆಯನ್ನು ರಾಷ್ಟ್ರೀಕರಣಗೊಳಿಸಿದಾಗ ಅವರ ಸಂಸ್ಥೆಯ ಬಹುಭಾಗವನ್ನು ವಶಪಡಿಸಿಕೊಳ್ಳಲಾಯಿತು. ಆದರೆ ರಾಜಶೇಖರ್ ಅವರು ಕುಗ್ಗಲಿಲ್ಲ. 1981ರಲ್ಲಿ ಪ್ರವಾಸಿ ಬಸ್ಸುಗಳನ್ನು SRS travels ಪುನಃ ಪ್ರಾರಂಭಿಸಿದರು. ಕೇವಲ ಪ್ರಯಾಣಿಕರ ಸಾರಿಗೆ ಮಾತ್ರವಲ್ಲದೆ ಇಂಟರ್ಸಿಟಿ, ರಾತ್ರಿ ಸೇವೆಗಳು, ಪ್ಯಾಕೇಜ್ ಟೂರ್ಸ್ ಮತ್ತು ಮುಖ್ಯವಾಗಿ ಲಾಜಿಸ್ಟಿಕ್ ಸರಕು ಸಾಗಣೆ ವಿಭಾಗದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದರು. ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಪುಣೆ ಸೇರಿದಂತೆ ದೇಶದ ಬಹುತೇಕ ಕಡೆ ಇದರ ವಿಸ್ತರಣೆಯಾಯಿತು. ಒಂದು ಹಂತದಲ್ಲಿ ಕಂಪನಿಯು ಸುಮಾರು 5,000ರಿಂದ 5,500 ವಾಹನಗಳ ಬೃಹತ್ ಪಡೆಯನ್ನು ಹೊಂದಿತ್ತು. SRS travels ಮತ್ತು ಲಾಜಿಸ್ಟಿಕ್ನ ಸಂಸ್ಥಾಪಕ, ವ್ಯವಸ್ಥಾಪಕ ನಿರ್ದೇಶಕ ಹಾಗೂ CEO KT Rajashekar ಇವರು ರಾಮನಗರ ಜಿಲ್ಲೆಯ magadi ಮೂಲದವರು. KT Rajashekar ಅವರು ತಮ್ಮ ನಿಕಟವರ್ತಿಗಳಿಗಿಂತ ನಮ್ರತೆ, ಸರಳ ಮತ್ತು ದೂರದೃಷ್ಟಿಯ ನಾಯಕ ಎಂದು ಗುರುತಿಸಲ್ಪಟ್ಟಿದ್ದರು. ಆದರೆ ಸಾರಿಗೆ ಉದ್ಯಮಕ್ಕೆ ಅಪಾರ ಕೊಡುಗೆ ನೀಡಿದ KT Rajashekar ಅವರು 2021ರ ಮೇ 22ರಂದು ಕೋವಿಡ್-19ನಿಂದ ನಿಧನರಾದರು. ಇದು ಕಂಪನಿಗೆ ದೊಡ್ಡ ಆಘಾತವಾಯಿತು. ಅವರ ನಂತರವೂ ಕಂಪನಿಯು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ. ಶ್ರೀಮಂತ ಕಂಪನಿ ಪತನವಾಗಿದ್ದು ಹೇಗೆ? SRS travels and logistic 2023ರ ವೇಳೆಗೆ 100 ಕೋಟಿಯಿಂದ 500 ಕೋಟಿವರೆಗಿನ ಆದಾಯದೊಂದಿಗೆ ಇನ್ನೂ ಸಕ್ರಿಯವಾಗಿದೆ ಆದರೆ ಕೋವಿಡ್ ಮತ್ತು ತೀವ್ರ ಸ್ಪರ್ಧೆಯಿಂದಾಗಿ ಸಾರಿಗೆ ಉದ್ಯಮವು ತೀವ್ರ ಸವಾಲುಗಳನ್ನು ಎದುರಿಸುತ್ತಿದೆ. ರಾಮನಗರದ magadi ಯ ಒಬ್ಬ ಸಾಧಾರಣ ಹುಡುಗನಾಗಿದ್ದ ರಾಜಶೇಖರ್ 700ಕ್ಕೂ ಕೋಟಿ ಟರ್ನ್ ಓವರ್ ಮಾಡುವುದರ ಜೊತೆಗೆ ಸುಮಾರು 4,000ಕ್ಕಿಂತ ಹೆಚ್ಚಿನ ಜನಗಳಿಗೆ ಕೆಲಸ ಕೊಡುವ SRS ಗ್ರೂಪನ್ನು ಹುಟ್ಟು ಹಾಕಿದ್ದರು. karnataka ದ ಅತ್ಯಂತ ದೊಡ್ಡ ಪ್ರೈವೇಟ್ bus ಆಪರೇಟರ್ ಹಾಗೂ ಬಸ್ಸಿನ ದಿಗ್ಗಜ ಅಂತಲೇ ಕರೆಸಿಕೊಳ್ಳುತ್ತಿದ್ದ SRS ಹಳ್ಳದ ಹಾದಿ ಹಿಡಿದಿದ್ದು ಏಕೆ ಅಂದರೆ, ಇದರಲ್ಲಿ ಲಕ್ಸುರಿ ಬಸ್ಗಳಾದ ವೋಲ್ವೋ, ಮರ್ಸಿಡಿಸ್ ಬೆನ್ಸ್ ಇದ್ದವು. ಟೋಟಲ್ 5,000ಕ್ಕೂ ಹೆಚ್ಚು ವೆಹಿಕಲ್ಗಳನ್ನು ಇವರು ಪ್ರತಿನಿತ್ಯ ಆಪರೇಟ್ ಮಾಡುತ್ತಿದ್ದರು. ಈ ಕಂಪನಿ ಲಾಸ್ ಆಗೋಕೆ ಬಹುತೇಕ ಕಾರಣಗಳು ಅಂದರೆ, ಲಕ್ಸುರಿ ಬಸ್ಗಳನ್ನು ರೋಡಿಗಿಳಿಸೋಕೆ ಕೋಟಿಗಟ್ಟಲೆ ಲೋನ್ ತಗೊಂಡರು. ಇವರ ಮೇಜರ್ ಇನ್ಕಮ್ ಸೋರ್ಸ್ ಬೆಂಗಳೂರಿನಂತಹ ಸಿಟಿಗಳಲ್ಲಿ ಕಾರ್ಪೊರೇಟ್ ಎಂಪ್ಲಾಯಿಯನ್ನು ಟ್ರಾನ್ಸ್ಪೋರ್ಟ್ ಮಾಡುವುದರಿಂದ ಬರ್ತಾ ಇತ್ತು. ಕೋವಿಡ್ನಿಂದಾಗಿ ಅದು ಕಂಪ್ಲೀಟ್ ಲಾಸ್ ಮೇಕಿಂಗ್ ಆಯಿತು. ಇದರ ಜೊತೆಗೆ ರಾಜಶೇಖರ್ ಅವರು ಕೋವಿಡ್ನಿಂದಾಗಿ ಮರಣ ಹೊಂದಿದ್ದರು. ಸವಾರನಿಲ್ಲದ ಕುದುರೆಯಂತೆ SRS ಆಯಿತು. ಇದರ ಜೊತೆಗೆ IT ಹಾಗೂ CBIನ ಇನ್ವೆಸ್ಟಿಗೇಷನ್ ಕೂಡ ಬಂತು. ಇನ್ನು ಹಲವಾರು ಕಾರಣಗಳಿಂದ ಒಂದೇ ಟೈಮಿನಲ್ಲಿ ನಮ್ಮನ್ನು ಊರಿಂದ ಊರಿಗೆ ಹೊತ್ತೊಯ್ಯುತ್ತಿದ್ದಂತಹ SRS ಬಸ್ಗಳು ಇವತ್ತು ಕಣ್ಣಿಗೆ ಬಟ್ಟೆ ಕಟ್ಟಿದ ಕುದುರೆಯ ಹಾಗೆ ದಿಕ್ಕು ತೋಚದಂತೆ ನಿಂತಿವೆ. SRSಗೆ ಈಗ ಮತ್ತೆ ಆರಂಭಗೊಳ್ಳಲು ರೆಡಿಯಾಗ್ತಾ ಇದೆ. SRS ಮೊದಲಿನ ಥರ ಬಸ್ಸಿನ ದಿಗ್ಗಜ ಆಗಿ ಬೆಳೆಯುತ್ತೆ ಅಂತ ನಿಮಗೆ ಅನಿಸುತ್ತಾ? ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.